ಸಿದ್ದು ಸವದಿಯವರು ಮಾತಾಡಬೇಕಾದ್ರೆ ಅದನ್ನ ಬೇರೆ ಬೇರೆ ಅರ್ಥದಲ್ಲಿ ನೀವು ಮಾಡಕ್ ಹೋಗ್ತೇವೆ ನಾವು ನಮ್ಮ ಪಾರ್ಟಿ ನಿಮ್ಮ ಗ್ಯಾರಂಟಿಗಳಿಗೆ ನಮ್ದೇನು ವಿರೋಧ ಅಭ್ಯಂತರ ಇಲ್ಲ ನೀವು ಐದು ಕೋಟಿ ಇದೀರಾ ಇನ್ನು ಐವತ್ತು ಕೋಟಿ ನಮ್ದು ಏನು ಅಭ್ಯಂತರ ಸಮಸ್ಯೆ ಏನು ಸಮಸ್ಯೆಯನ್ನ ಎಂದಿಳಿತಾ ಇದ್ರೆ ಹಂಗಾರೆ ಸಮಸ್ಯೆ ಅವರು ಸಮ ಏನು ಮಹಿಳಾ ಕಲ್ಯಾಣ ಇಲಾಖೆ ಸಚಿವರು ಹೇಳಿದ್ರು ಯಾರಿಲ್ಲಾ ಅಂತ ಹೇಳಕ್ಕೆ ನಾವ್ ಇಲ್ಲಿ ಕೂತಿರೋದು ಒಬ್ಬರಿಗೆ ನಾನ್ ಮೂರು ಜನ ಕೊಟ್ಟಿಲ್ಲ ಅಂತಲ್ಲ ಒಬ್ಬರು ಕೊಟ್ಟಿಲ್ಲ ಅಂತ ಹೇಳದಕ್ಕೆ ನಾವ್ ಇಲ್ಲಿ ಕೂತಿರೋದು ಅಲ್ಲಲ್ಲ ಹೇಳಕ್ಕೆ ನಾವು ಕೂತಿರೋದು ನೀವು ಸರಿ ಮಾಡ್ಬೇಕು ಅಂತಾನೆ ಅಲ್ಲಿ ಕೂತಿರೋದ್ ನೀವು ಅಲ್ಲಿ ಕೂತಿರೋದು ಅದಕ್ಕೆ ನೀವು ನೀವ್ ಇಲ್ಲಿ ಕೂತಾಗ ಏನ್ ಮಾತಾಡಿದಿರಾ ಅನ್ನೋದು ನಮ್ಗೂ ಗೊತ್ತಿದೆ ಈಗ ಜಾರ್ಜ್ ಅವ್ರು ಹೇಳಿದ್ರು ಅದಕ್ಕೆ ನಿಮ್ಮನ್ನ ಇಲ್ಲಿ ಕಳ್ಸಿರೋದು ಅಂತ ಜಾರ್ಜ್ ಅವರೇ ನಿಮ್ಮನ್ನ ಯಾಕೆ ಅಲ್ಲಿ ಕಳಿಸಿದ್ರು ಹೋಸರಿ ನೂರ ಇಪ್ಪತ್ ಮೂರು ಜನ ಇದ್ರಲ್ಲ ಸಿದ್ದರಾಮಯ್ಯವರ ಅನ್ನ ಭಾಗ್ಯ ಅನ್ನ ಭಾಗ್ಯ ಅಂದ್ರಲ್ಲ ಭಾಗ್ಯ ಕೊಡ್ಲೇ ಇಲ್ಲ ನಿಮ್ಮ ನಿಲ್ ಕಡಿಸ್ರು ಅಲ್ಲಲ್ಲ ಕೆ ಅದಕ್ಕೆ ನೋಡಿ ಯಾರು ಪರ್ಮನೆಂಟ್ ಅಲ್ಲ ನಾನು ಅಲ್ಲಿ ಕೂತಿದ್ದೋರ್ನೆಲ್ಲಾನು ನಾನ್ ಭಾಷಣ ಅಬ್ಸರ್ವ್ ಮಾಡ್ತೀನಿ ನಾನು ಮಾತಾ ಇವ ಈ ವಿರೋಧ ಪಕ್ಷ ನಾಯಕನಾದ್ಮೇಲೆ ಜಾಸ್ತಿ ಮಾತಾಡ್ತಾರೆ ಅಲ್ಲಿ ಕೂತ ಮಾತಾಡ್ತಾ ಇಲ್ಲ ಅಲ್ಲಿ ಕೂತವರ್ದೆಲ್ಲದ ರೆಕಾರ್ಡ್ ತೆಗ್ಸ್ ನೋಡಿ ಎಲ್ಲರೂ ಹೇಳಿದ್ರು ನಾನೇ ಇಪ್ಪತ್ ವರ್ಷ ನಾನೇ ಇಪ್ಪತ್ ವರ್ಷ ಯ ಕೆಲವರೆಲ್ಲ ಇಪ್ಪತ್ ತಿಂಗಳು ಇರಲಿಲ್ಲ ಹ ಇಪ್ಪತ್ ತಿಂಗಳು ಇರಲಿಲ್ಲ ಅಧ್ಯಕ್ಷರೇ ನೀವು ಇಲ್ಲಿ ಉಪ ಸಭಾ ಉಪ ನಾಯಕರಾಗಿದ್ರಿ ಆರೋಗ್ಯ ಮಂತ್ರಿ ಆಗಿದ್ರಿ ನಿಮ್ ಕನ್ಸು ಮನ್ಸಲ್ಲಿ ಎಂದೂನು ನಿದ್ದೆ ಮಾಡೋ ಹೋಗು ನೀವು ಸ್ಪೀಕರ್ ಆಗ್ತೀನಿ ಅಂತ ತಿಳ್ಕೊಂಡಿದ್ರ ಇಲ್ಲ ತಿಳ್ಕೊಂಡೇ ಇರ್ಲಿಲ್ಲ ಹಣೆ ಬರ ಹಾಗೆ ಹಣೆ ಬರ ಚೆಂಜ್ ಆದ್ರೂ ಅಲ್ಲಿ ಗೊತ್ತೀರಿ ಪದೇ ಪದೇ ಚಾರ್ಜ್ ಅವರು ನೀವು ಅಲ್ಲಿ ಕಳ್ಸಿದಿರಿ ನಿಮ್ಮನ್ನು ಅಲ್ಲಿ ಕಳಿಸ್ತಾರೆ ನಿಮ್ಮನ್ನು ಅಲ್ಲಿ ಕಳಿಸ್ತಾರೆ ಅದು ಗೊತ್ತಿರ್ಲಿ ಆಯ್ತು